ಭಯ ಬೀಳ್ಬೇಡ, ನಾವು ಭಯ ಬಿದ್ದಷ್ಟು ನಮ್ಮನ್ನ ಎದುರಿಸುತ್ತೆ, ಅರ್ಥ ಮಾಡ್ಕೊಳ್ರಿ. ನಾನು ಏನೋ ಹೇಳ್ತಾ ಇದ್ದೀನಿ ಸುಮ್ಮನೆ. ಅಕ್ಕ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ.
ಅಣ್ಣ, ಅದ್ರ ಸವಾಸನೆ ಬೇಡ, ಎಸ್ಸಿ ಅಣ್ಣ ಅದು.
ಲೋ
ಅಣ್ಣ ಅಲ್ಲ ಅಣ್ಣ, ಯಶು ಬ್ರೋಗ್ ಆದಂಗ್ ನಮ್ಗಾದ್ರೆ ಏನಣ್ಣ ಮಾಡೋಣ?
ಬಟ್ ಊಟ ಆಗ್ತೆ ಹೋಗಿಲ್ಲ ಅಂದ್ರೆ ನಾವೆಲ್ಲ ಸತ್ತು ಹೋಗ್ತೀವಿ.
ಅಣ್ಣ, ಇದು ಈ ತರ ಮಾಡಿದ್ರೆ ಹೆಂಗ್ರಣ್ಣ ಮತ್ತೆ? ಅಣ್ಣ, ಅದ್ರ ಸವಾಸನೆ ಬೇಡ, ಎಸಿ ಅಣ್ಣ ಅದು.
ನನ್ ಲೋ ಲೋ
ಅಣ್ಣ, ಜಾಸ್ತಿ ಮಾಡ್ಬೇಕಣ್ಣ.
ಅಣ್ಣ
ಅಣ್ಣ, ಅಣ್ಣ, ಎದ್ದೇಳಣ್ಣ. ಅಣ್ಣ,
ಅಣ್ಣ
ಲೋ ಚಿನ್ನ, ಇದು ನೋಡಕ್ಕೆ ಹೇಗೈತೆ ನೋಡ್ರು. ಅಪ್ಪ
ಅಣ್ಣ
ಇಲ್ಲ
ಅಣ್ಣ, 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 ಇಲ್ಲೇ ಬತ್ತೈತಣ್ಣ ಅದು.
ಅಣ್ಣ
ಅಣ್ಣ
ಅಕ್ಕ ಅಕ್ಕ ನಿನ್ನೆ ಮಗು ತಗೊಳ್ಳಿ ಅಕ್ಕ. ಚಿನ್ನ, ಭಯ ಬೀಳ್ಬೇಡ್ರಿ, ಭಯ ಬೀಳ್ಬೇಡ್ರಿ. ರೆಡ್ ಮೂನ್ ಅದು, ಅದು ರಕ್ತಚಂದ್ರ ಅಂತ, ಸೀರಿಯಸ್ ರಕ್ತಚಂದ್ರ ಅಂತ ಇದು.
ಅಣ್ಣ, ಇವತ್ತು ದಿನ ಚೆನ್ನಾಗಿಲ್ಲ ಅನ್ಸುತ್ತೆ, ಬರೋಣ ಹೋಗ್ಬಿಡೋಣ
ಚಿನ್ನ, ಇಂಥ ಟೈಮಲ್ಲಿ ದೇವ್ಗಳಿಗೆ ಫುಲ್ ಶಕ್ತಿ ಇರುತ್ತೆ ಕಣ. ಹೆಂಗೂ ಗೊಂಬೆ ಇಲ್ಲ,
ಅಣ್ಣ. ಇಲ್ಲಿ
ಹೆಂಗೂ ಗೊಂಬೆ ಇಲ್ಲ. ಅಷ್ಟ ಮನೆ ಮಾಡ್ಕೊಂಡ್ರ
ನಡೀರಣ್ಣ, ನಾಳೆ ಬಂದು ನೋಡ್ಕೊಂಡ್ರಾಯ್ತು.
ಹೂ ಅಪ್ಪ, ಸವಾಸನೆ ಬೇಡ ನಮ್ಮನ್ ಲವ್ ನಮ್ಗೆ ಯಾಕೆ ಬರೋ ಬರೋ.
ಬೇಗ ನಡಿಯೋ ಮನು. ಅಣ್ಣ ಅಣ್ಣ.
ಏನೋ ಸೌಂಡ್ ಬರ್ತೈತಣ್ಣ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ನನ್ನೆಲ್ಲ ಸೆಲೆಬ್ರಿಟೀಸ್ಗೆ ಮತ್ತೊಮ್ಮೆ Kannada chapter YouTube channel ನಿಮ್ಮೆಲ್ಲರಿಗೂ ಸ್ವಾಗತ. I hope last hundred K video ನೋಡಿದ್ರಿ, ಭಾರಿ ಖುಷಿ ಆಯಿತು ಸೀರಿಯಸ್ ಆಗಿ. ಮತ್ತೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತೈತೆ ಅಂದ್ರೆ, ನಮಗೆ ನಾವು ಹೋಗ್ತಿರೋ ಜಾಗ ಜಾಗದಿಂದ ಹಂಗಾಗ್ತಾಯಿತ್ತು, ಅಥವಾ ನಮ್ಮ ಹಣೆ ಬರ ಹೆಂಗಾಗ್ಬಿಟ್ಟೈತೋ, ಈ GhostHunting ಸವಾಸನೆ ಬೇಡ ಅನ್ಸ್ಬಿಟ್ಟೈತೆ. ಸಿ ಆದರೂ ಇಷ್ಟೆಲ್ಲ ರಿಸ್ಕ್ ತಗೊಂಡು ಮಾಡ್ತಿರೋ ಒಂದು ಉದ್ದೇಶ, ಇಟ್ಟಿರೋ ಹೆಜ್ಜೆ ಹಿಂದಕ್ಕೆ ಇಡಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶ ಅಷ್ಟೇ. ಸಿ ನೀವು ನಂಬಲ್ಲ, ಯಶು ಯಾವ ಪರಿಸ್ಥಿತಿ ಆಗ್ಬಿಟ್ಟಿದೆ ಅಂತ ಅಂದ್ರೆ ಅವ್ನು ಎದ್ದೊಳಕ್ಕೆ ಆಗ್ತಾ ಇಲ್ಲ ಪೂರ್ತಿ. ಹೋಗಿ ಆಸ್ಪತ್ರೆಗೆ ತೋರಿಸ್ಕೊಂಡ್ಬಂದ್ರೆ ಒಂದು ಹತ್ತು ನಿಮಿಷ ರೆಡಿ ಇರ್ತಾರೆ, ಮತ್ತೆ ಹುಷಾರ್ ತಪ್ಪಡೋದು, ಹತ್ತು ನಿಮಿಷ ರೆಡಿ ಇರ್ತಾರೆ, ಮತ್ತೆ ಹುಷಾರ್ ತಪ್ಪಡೋದು. ಏನಕ್ಕೆ ಹಿಂಗೆ ಆಗ್ತೈತೆ ಖಂಡಿತ ಗೊತ್ತಾಗ್ತಿಲ್ಲ. ಬಟ್ ಆದರೆ ತುಂಬ ಅದ್ಭುತವಾದ ಜಾಗದಲ್ಲಿ ಅದ್ಭುತ ಸ್ವಾಮಿಗಳ ಜೊತೆ, I mean complete ಶಾಸ್ತ್ರ ಗೀಸ್ತ್ರ ಎಲ್ಲ ಕೇಳಿದಾಗ ಒಂದಂತೂ ಅರ್ಥ ಆಗಿದೆ ಒಂದೇ. ಲಾಸ್ಟ್ ಟೈಮು ನನಗೆ ಹುಷಾರಿಲ್ಲದೆ ಇದ್ದಾಗ ಯಶು ಮತ್ತೆ ಕಾಳಿ ಏನು ಮಾಡಿದ್ದಾರೆ, ಇಬ್ರು ವಿಡಿಯೋ ಹೋಗಿದ್ದಾರೆ. ಅಂದರೆ ಒಂದು ಅಮ್ಮ ಒಂದು ಹುಡುಗಿ ಕೆಲಸ ಮಾಡ್ತಿರೋ ಜಾಗದಲ್ಲಿ ಆ ಮನೆ ಓನರ್ ಆಕೆನ ಪ್ರೆಗ್ನೆಂಟ್ ಮಾಡಿ ಮದುವೆ ಆಗಲ್ಲ ಅಂತ ಹೇಳಿದ್ಕೆ ಆಕೆ ಮನನೊಂದು ಕಂಪ್ಲೀಟ್ ಸೂಸೈಡ್ ಮಾಡಿಕೊಂಡು, ಅಂದರೆ ಸ್ವತಃ ಗರ್ಭಿಣಿ ಆ ಟೈಮ್ ಸತ್ತೋಗಿರೋದ್ರಿಂದ ಅದೇನಾಗೈತೆ, ಫುಲ್ ಪವರಾಗಿ ದೆವ್ವ ಕನ್ವರ್ಟ್ ಆಗ್ಬಿಟ್ಟೈತೆ. ಸೊ ಅದಕ್ಕೆ ಅಂಟು ಮಾಡಕ್ಕೆ ಹೋಗಿದಾಗ ಅವ್ರಿಗೇನಾಗೈತೆ, ಯಶು ಅಂದರೆ ಅವರು ಪ್ರಭಾವ ಯಶು ಮೇಲೆ ಇದ್ದು ಕಂಪ್ಲೀಟ್ ಹುಷಾರ್ ತಪ್ಪಿ ಹುಷಾರ್ ತಪ್ಪಿ ಹುಷಾರ್ ತಪ್ಪಿ ಹೋಗ್ತಿದ್ದ. ಏನಾಗೈತೆ ಅಂತ ಕೇಳಿದಾಗ ಸ್ವಾಮಿಗಳ ಹತ್ರ ಅವ್ರು ಹೇಳಿದ್ದು ಒಂದೇ, ಅದನ್ನ ಕೆರಳಿಸಿದ್ದೀರಾ, ಅದಕ್ಕೆ ಶಾಂತಿ ಏನು ಮಾಡಿಸಿಲ್ಲ, ಅಟ್ಲೀಸ್ಟ್ ಅದಕ್ಕೆ ಅನ್ನ ಹಾಕಿ ನೀವು ಶಾಂತಿ ಮಾಡಿದಾಗ ನಿಮ್ಮ ಸಹವಾಸಕ್ಕೆ ಬರಲ್ಲ ಅದು, ದಯವಿಟ್ಟು ಆ ಕೆಲಸ ಮಾಡಿ ಅಂತ ಹೇಳಿ ಹೇಳಿ ಹೇಳಿದಾಗ ನಂಗೆ ಅನ್ಸಿದ್ದು ಒಂದೇ, ಫಸ್ಟ್ ಆ ಕೆಲಸ ಮಾಡೋಣ ಅಂತ. ಕಂಪ್ಲೀಟ್ ಇವಾಗ ಯಶು ನೀನು ಕರ್ಕೊಂಬಂದಿಲ್ಲ, ಮತ್ತೆ ಅವನಿಗೆ ಕಂಪ್ಲೀಟ್ ದೇವಸ್ಥಾನದಲ್ಲೇ ಇರ್ಸಿದ್ವಿ.
ಏನಣ್ಣ ಇದು?
ಚಿನ್ನ ಭಯ ಬಿಡ್ಬೇಡ, ನೀನೇನು ಭಯ ಬಿಡ, ಸುಮ್ಮನಿರು. ಇವಾಗ ಏನು ಗೊತ್ತಾ, ನಾವು ಊಟ ಹಾಕಕ್ಕೆ ಬಂದಿದ್ವಿ ಅಂತ ಅದಕ್ಕಿನ್ನೂ ಗೊತ್ತಿಲ್ಲ. ಸೀನ್ ಇದು, ಊಟ ಹಾಕಕ್ಕೆ ಬಂದಿದ್ವಿ ಅಂತ ಗೊತ್ತಿಲ್ಲ. ಫಸ್ಟ್ ಅಲ್ಲಿ ಹೋದಾಗ ಏನು ಮಾಡಿ, ಸೊ ಕಂಪ್ಲೀಟ್ ಊಟ ಹಾಕಿ ಅದಕ್ಕೆ ಶಾಂತಿ ಮಾಡಕ್ಕೆ ಬಂದಿದ್ದೀವಿ.
ಅಣ್ಣ ಅಲ್ಲೇನೋ
ನಮ್ಮ ಕೈಲಿ ಆಗಿದ್ದು ಮಾಡ್ತೀವಿ ಖಂಡಿತ. ಅದೇನಾಗುತ್ತೋ ಆಗಲಿ, ಅದು ಯಾವ ಥರ ತಗೊಳುತ್ತೋ ಏನು, ಯಾವ ಥರ ತಗೊಳುತ್ತೋ ಏನು ಮಾಡುತ್ತೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಕೈಲಿ ಅವ್ರು ಮಾಡಿ ಅಂತ ಹೇಳಿದ್ದಾರೆ, ಅದು ಮಾಡಿಬಿಡ್ಬೇಕಷ್ಟೇ. ಅದ್ರ ಮೇಲೆ ಅದ್ರ ಇಷ್ಟ ಏನಾದ್ರು ಆಗಲಿ. ಮತ್ತು ಇನ್ನೊಂದು, ಸುಮಾರು ಜನ ಗೋಸ್ಟ್ ಹಂಟ್ ಮಾಡ್ತೀವಿ ಅದು ಇದು ಏನೇನೋ ಹೇಳ್ತಿರ್ತೀರ. ಫಸ್ಟು ಕಿಚ್ಕೊಂಡು ಸುಮ್ಮನಿರಿ, ಇವೆಲ್ಲ ಬೇಡ. ಯಾಕಂದರೆ ಈ ನಾವೇನು ಅನುಭವಿಸ್ತಾ ಇದ್ದೀವಿ ಅದು ಕಣ್ಣಾರ ನೋಡ್ತಾ ಇದ್ದೀರಾ. ಅದು ಬ್ರದರಾಗಿ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಅವೆಲ್ಲ ಸೀನ್ ನೀವು ತಗೊಂಡು ಮತ್ತೆ ನಿಮ್ಗೆ ಪ್ರಾಬ್ಲಮ್ ಆಗಿ ನಿಮ್ಮ ತಂದೆ ತಾಯಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು ಬೇಡ. ನಿಮ್ಗಾಗಲ್ವಾ ಅಂತ ಕೇಳಿದ್ರೆ ನಾವು ಬಣ್ಣ ಮಕ್ಕಳು, ನಾವೇನು ಮಾಡೋಣ? ಸೊ ಅದಕ್ಕೆ ಮಾಡ್ತಾ ಇದೀವಿ ಅಷ್ಟೇ. ಖಂಡಿತ ಅದು I mean ಊಟ ಹಾಕಿ ಹೋಗ್ತಾ ಹೋಗ್ತಾ ಮಾತಾಡ್ತಾ ಹೋಗೋಣ. ಬಟ್ ಏನೋ ಸೌಂಡ್ ಬಂತು, ಪ್ರಾಪರ್ ಗೊತ್ತಾಗ್ತಿಲ್ಲ ಏನು ಅಂತ, ಫಸ್ಟ್ ತಿಳ್ಕೊಂಡು ಹೋಗೋಣ ಅಷ್ಟೇ. ನಮ್ಮ ಜೊತೆ ನಮ್ಮದು ಇನ್ನೊಂದು ಚಿನ್ನ ಇದ್ದಾನೆ. ಸೊ ನೀವು ನೋಡ್ತಿರ್ಬೋದು, ಚಿನ್ನ ಹೈ ಮಾಡ್ಬಿಡು.
ಹಾಯ್.
ಫುಲ್ ಧೈರ್ಯವಾಗಿದ್ದಾನೆ, ಅದೊಂದು ಖುಷಿ ಒಂದು ವಿಚಾರ. ಸೊ ಅದೇ ಅದ್ ಅದೇ ಜಾಗ ಯಶು ಹೇಳಿ ನಮಗೆ ಫಂಕ್ಷನ್ ಮಾಡಿದ ಜಾಗ ಅದೇನೆ.
ಅಣ್ಣ.
ಚಿನ್ನ ನೀನು ಹುಷಾರ ಬರೋ.
ಏನಣ್ಣದು?
ಯಾರೋ ಚಿನ್ನ ಬ್ಲ್ಯಾಕ್ ಕಲರ್ ತಾನೆ?
ಅಣ್ಣ ಅಣ್ಣ ಅಲ್ಲೇನು ಕಾಣಿಸ್ತಿಲ್ಲ. ಅಣ್ಣ
ಚಿನ್ನ ಬ್ಲ್ಯಾಕ್ ಕಲರ್ ಇಡೀ ತೋರ್ಸ್ ತೋರ್ಸೋದು ಇಲ್ಲ ಕಣೋ.
ಅಲ್ಲೇನೋ ಪಾಸ್ ಆಯ್ತಂಗ ಆಯ್ತಲ್ಲ ಅಣ್ಣ. ಹಿಂಗೆಲ್ಲ ಆಟ ಆಡುತ್ತಂದ್ರು.
ಅದು ಹೊಟ್ಟೆಲಿ ಮಗು ಇದ್ದು ಸೂಸೈಡ್ ಮಾಡ್ಕೊಂಡಿರೋದು. ಅಲ್ಲಿ ಏನ್ ಒಂದ್ ನಿಮಿಷ, ನೀನ್ ಬಾವಿ ನೋಡಿಲ್ಲಲ್ಲ?
ಅಂದ್ರೆ ಯಾರು ಸೂಸೈಡ್ ಮಾಡಿರೋ?
ನೀನ್ ಬಾವಿ ನೋಡಿಲ್ಲಲ್ಲ?
ಇಲ್ಲ ಅಣ್ಣ.
ಬಾ ಒಂದ್ ನಿಮಿಷ.
ಅಣ್ಣ ನೋಡ್ಕೊಂಡು ಅಣ್ಣ.
ಅಣ್ಣ ಅಲ್ಲೇನೋ ಬಂದ್ರೆ
ಅಲ್ಲೇ ದೆವ್ವ ಇದ್ದಿದ್ದು.
ಹಿಂಗ್ ಬಿಡು ಅಣ್ಣ.
ಅಯ್ಯೋ ಅಣ್ಣ ಅಣ್ಣ.
ಹಾ ಯಾರೋ ಚಿನ್ನ, ಫಸ್ಟ್ ಬಾವಿ ನೀನ್ ಬಾವಿ ನೋಡಿಲ್ಲ ಅನ್ಸುತ್ತೆ ನಿಂಗೆ, ಅರ್ಥ ಮಾಡಿಸ್ತೀನಿ ಬಾ.
ಇಲ್ಲ ಅಣ್ಣ ನೋಡಿ.
ಇಲ್ಲೇ ಇದ್ದಿದ್ದಲ್ಲ ನಾನು.
ಅಣ್ಣ ಅಣ್ಣ ಅಲ್ಲೇನೋ ಸೌಂಡ್ ಆಯ್ತದೆ ಅಣ್ಣ.
ಚಿನ್ನ ನೀನು ಹುಷಾರು, ಕ್ಯಾಮ್ರಾ ಹುಷಾರು, ನೀನು ಹುಷಾರು.
ಅಣ್ಣ ಅಣ್ಣ ಬೇಗ ಬರ್ರಣ, ಬೇಗ ಹೋಗ್ಬಿಡೋಣ.
ಅಣ್ಣ ಅಣ್ಣ ಹೊರಡೋಣ ಅಣ್ಣ.
ಇನ್ನ ಇದೇ ಬಾವಿ ಕಂಪ್ಲೀಟ್ ಮುಚ್ಚಾಕಿರೋದು ಇದು. ಅಂದ್ರೆ ಬಾವಿದಲ್ಲಿ ಅಂದ್ರೆ ಮನೆ ತೊಡ್ಬೇಕಾದ್ರೆ ಬಾವಿ ಆಗಿರೋದು.
ಹಾಂ,
ಸೊ ಅವ್ರು ಒಂದಷ್ಟು ದಿನ ಬಿಟ್ಬಿಟ್ಟಿದ್ರು ಇದಲ್ಲೇ.
ಈಗ ಅವ್ರ ಪ ಮನೆ ಕಟ್ಟಲ್ಲ ಅಲ್ವಣ್ಣ?
ಸೂಸೈಡ್ ಇಲ್ಲ ಇಲ್ಲ ಕಟ್ಟಲ್ಲ, ಸೂಸೈಡ್ ಮಾಡ್ಕೊಂಡು ಸತ್ತ ಮೇಲೆ ಭಯ ಬಿದ್ದು ಅವ್ರು ಮುಚ್ಚಾಕಿರೋದು. ಬಟ್ ಇವಾಗ ಮತ್ತೆ ಮತ್ತೆ ಕಟ್ಟಲ್ಲ ಅವರು.
ಹಾಂ
ಅಕ್ಕ
ಅಣ್ಣ
ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾನು ನಾವು ಬಂದಿರೋದೇ ನಿಮ್ ಒಳ್ಳೇದಕ್ಕೋಸ್ಕರ, ನಿಮ್ಗೆ ಊಟ ಹಾಕೋಕ್ಕೋಸ್ಕರ. ನೀವು ನಮ್ಮ ಯಶುಗೆ ಏನೋ ತೊಂದರೆ ಮಾಡ್ತಾ ಇದ್ದೀರಾ ಅಂತ ಶಾಸ್ತ್ರದಲ್ಲಿ ಬಂತು, ಅದಕ್ಕೆ ಬಂದು ನಿಮ್ಗೆ ಊಟ ಹಾಕಕ್ ಬಂದಿದ್ದೀವಿ. ಅರ್ಥ ಮಾಡ್ಕೊಳ್ಳಿ, ನಮ್ಗೇನು ತೊಂದರೆ ಆಗ್ಬಾರ್ದು ನಿಮ್ಮಿಂದ, ನಿಮ್ ನಮ್ಮಿಂದ ನಿಮ್ಗೂ ಏನು ತೊಂದರೆ ಆಗಲ್ಲ.
ಅಣ್ಣ ಏನು
ಅಣ್ಣ ಇಲ್ಲಿ ಪಕ್ಕ ಏನೋ ಐತೆ.
ನನಗೂ ಅದೇ ಅನಿಸ್ತಾ ಕಣ, ಇಷ್ಟೊತ್ತಲ್ಲಿ ಕೂಗ್ತಾ ಇದ್ ನೋಡಿ ನಾಯಿಗಳು.
ಅಣ್ಣ ನಾಯಿ ಎಷ್ಟೊತ್ತು ಇಷ್ಟೊತ್ತು ಇರ್ಲಿಲ್ವಲ್ಲಣ್ಣ?
ಏಯ್ ಯಬ್ಬ ನೋಡ್ರು, ಅಲ್ಲಿ ಕೂತಿದ್ದ ದೇವ್ರಣ, ನಮ್ಮಮ್ಮನ ಕೂತಿದ್ದ ಬರೋ.
ಅಣ್ಣ ಅಣ್ಣ ಅಣ್ಣ
ಅಣ್ಣ ಬರ್ರಿ ಅಣ್ಣ.
ಏಯ್ ಯಾರ
ಉತ್ತ ಇದ್ರು ಇದಕ್ಕೆ ಭಯ ಇಲ್ವಲ್ಲಣ್ಣ?
ಅಣ್ಣ ಇಲ್ಲಿ ಪಕ್ಕ ದೆವ್ವ ಐತಣ್ಣ.
ಹಾಂ, ಏನೋ ಸೌಂಡ್ ಬಂತಣ್ಣ.
ಅಣ್ಣ
ಅಣ್ಣ
ಶ್ರೀನಿವಾಸ್ ಎಲ್ಲ ಕೂತಿದ್ದದು?
ಅಣ್ಣ ಇಲ್ಲೇ ಕೂತಿತ್ತಲ್ಲಣ್ಣ. ಅಣ್ಣ ಒಬ್ಬೊಬ್ರು ಹೋಗ್ಬೇಡ್ರಣ್ಣ, ನನಗೂ ಬಿಟ್ಟು ನಂಗೆ ಭಯ ಆಗ್ಬಿಡುತ್ತೆ
ಸರಿ ನೀನು ಹುಷಾರವರ.
ಅಣ್ಣ. ನೀವು
ಒಂದಂತೂ ಏನು ಅರ್ಥ ಆಗ್ತದೆ, ಏನು ಅರ್ಥ ಆಗ್ತಿದೆ ಗೊತ್ತಾ?
ಅವಾಗಿಂದ ಇಲ್ಲೇ ಓಡಾಡ್ತಿದ್ದೀಯ
ಏಯ್ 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 ಅಲ್ಲಿ ನೋಡು, ಅಲ್ಲಿ ನೋಡು,
ಅಣ್ಣ. ಅಣ್ಣ ಅಣ್ಣ
ನಾನು
ನೋಡು ನೀನು ಕಾಣಿಸ್ತೈತಾ?
ಅಣ್ಣ
ನೋಡ ಅಣ್ಣ,
ಅಣ್ಣ
ನಾಯಿಗಳು ಜೋರಾಗಿ ಕೂಗ್ತವೆ
ನಾವು
ಅಣ್ಣ. ಅಲ್ಲಿ ಏನೋ ಹೋಯ್ತಿದ್ದಣ್ಣ.
ಪಾಸ್ ಆಯ್ತು ನೋಡ್ದೆ ನೀನು? ನೀನು ಪಾಸ್ ಆಯ್ತು ನಾನು ನೋಡಿದೆ. ಯಾರೋ
ಇಲ್ಲ ಅದೇ ದೇವನ ಬೇರೆ ದೇವನ ಏನು ನೋಡ್ರಣ್ಣ.
ಅಣ್ಣ ಒಂದು ನಾಯಿ ಏನಣ್ಣ ಹಿಂಗಿರ್ತಾವೆ.
ನಿನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣಲು.
ಅಣ್ಣ ಅಲ್ಲಿ
ಅಣ್ಣ
ಅಣ್ಣ
ಯಪ್ಪ,
ಅಣ್ಣ
ಚಿನ್ನ ಬಾಯಿನ ಹೊಡ್ಕೊಳೋದು
ಅಣ್ಣ ಬೇಗ ಬರೋಣ, ಏನ್ ಮಾಡಿ ಕೆಲಸ ಮಾಡ್ಕೊಂಡು ಹೋಗೋಣ ಅಣ್ಣ.
ನೋಡಿದ್ರ ಮಾಯ ಆಗಿತ್ತದು,
ಅಣ್ಣ
ನೋಡಿದ್ರ ಅದು?
ಅಣ್ಣ ಓಕೆ.
ಅಲ್ಲ ಅಣ್ಣ, ಅಲ್ಲೇ ಇರಂಗೈತಲ್ಲ ಅಣ್ಣ.
ಏಯ್ ಮತ್ತೆಲ್ಲ ಐತದು?
ಅಣ್ಣ ಏನೋ ಮಾಡುತ್ತ ಅನ್ಸುತ್ತಣ್ಣ ನಮ್ಮನ್ನ.
ಏ ವೈಟು ಬ್ಲಾಕ್ ಎರಡು ಇದೆಯದು.
ಅಣ್ಣ ಯಾವ
ಯಾವ್ದ್ಯಾವ್ದೋ ಪ್ರಾಣಿ ಎಲ್ಲ ಕೂಗ್ತಾವಲ್ಲ ಅಣ್ಣ.
ಅಣ್ಣ ಅಲ್ಲ ಅಣ್ಣ, ಇಲ್ಲೆಲ್ಲೂ ಮೇಕೆ ಸೌಂಡ್, ಮೇಕೆ ಹೆಂಗ್ ಬರ್ತೈತೆ ಸೌಂಡು ನೋಡ್ರಿ.
ನಾನು ಏನ್ ಮಾಡು
ನಾಯಿ ಮೇಕೆ ಎಲ್ಲ ಬಡ್ಕೋತಾವಲ್ಲ ಅಣ್ಣ.
ಅಣ್ಣ ಬರೋಣ
ಚಿನ್ನ, ಆ ದೆವ್ವ ಐತಲ್ಲ ನೋಡೋಣ.
ಅಣ್ಣ.
ಇಲ್ಲ
ಅಣ್ಣ
ಅಣ್ಣ
ಏಯ್ ಅಕ್ಕ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಾ ಬಂದಿರೋ ನಿಮ್ಮ ಒಳ್ಳೇದಕ್ಕೋಸ್ಕರ.
ಅಣ್ಣ ಸೀರಿಯಸ್ ಆಗಿ ಎಲ್ಲ
ಅಣ್ಣ ಅಲ್ಲೇ ನೋಡ್ಕೊಂಡು ಹೋಗೋಣ. ಏ ಅಣ್ಣ,
ಅಣ್ಣ ಸಖತ್ ಭಯ ಆಯ್ತೈತೆ ಅಣ್ಣ. ಅಣ್ಣ ಏನ್ ಬಿಡಲ್ಲ ಅಲ್ಲ, ಗಿಡ ಕಾಣಿಸಲ್ಲ ಅನ್ಸುತ್ತೆ ಅಣ್ಣ ಇದು.
ಚಿನ್ನ
ಇಲ್ಲ ಅಣ್ಣ, ಅದು ಇದ್ದಿದ್ದು. ಅಣ್ಣ
ಹ್ಮ್
ಅಣ್ಣ ಈ ಮರದಲ್ಲಿ ಏನೋ ಇರಂಗೈತ್ ಕಣ್ರಣ್ಣ.
ಅಲ್ಲಿ ಮೇಲ್ಗಡೆ ಇದೆ ಕಣ.
ಅಣ್ಣ
ಏನಾಯ್ತಣ್ಣ? ಅಣ್ಣ ಅಣ್ಣ ಏನಾಯ್ತಣ್ಣ?
ಏನಾಯ್ತಣ್ಣ? ಅಣ್ಣ ಬ್ಯಾಗ ಬ್ಯಾಗಲ್ಲಿ ನೀರೈತಾ ನೋಡು.
ಅಣ್ಣ ಅಣ್ಣ ಏನೋ ಸೌಂಡ್ ಬರ್ತೈತೆ, ಎದ್ದಾಳಣ್ಣ, ಭಯ ಆಗುತ್ತಣ್ಣ. ಅಣ್ಣ ಎದ್ದಾಳಣ್ಣ, ಸೀರಿಯಸ್ ಆಗಿ
ಹಾ ಎದೋಳಣ್ಣ. ಅಣ್ಣ
ಅಣ್ಣ. ಅಣ್ಣ ನೀವು ಇದಾಗ್ಬಿಟ್ರೆ ಅಣ್ಣ ನಮ್ಗೆ ಇನ್ನ ಇದು ಟಾರ್ಚರ್ ಕೊಡ್ತಣ್ಣ, ಎದ್ದಾಳ್ರಣ್ಣ. ಅಣ್ಣ ಜಾಸ್ತಿ ಆಯ್ತಣ್ಣ ಇದು.
ಅಣ್ಣ
ಅಣ್ಣ ಹೋಗ್ಬಿಡೋದಣ್ಣ. ಅಣ್ಣ ಅಣ್ಣ ಏನಣ್ಣ ಮೊಕ್ಕ ಇಲ್ಲ ಹಿಂಗ್ ಅಣ್ಣ ಬರೋಣ, ಹೋಗ್ಬಿಡೋಣ ಅಣ್ಣ.
ಲೂ
ಸೀರಿಯಸ್ ಆಗಿ ಇದು ಜಾಸ್ತಿ ಮಾಡ್ತೈತೆ ಅಣ್ಣ.
ಲೇ ಅದಿಲ್ಲ ಅಲ್ಲಿ ನೋಡು.
ಉಯ್
ನಮ್ಮನ್ನಾಗೇನು
ಅಣ್ಣ
ನೋಡು ಯಾವ್ದೋ ಅಷ್ಟು ಇದ್ದಾರಲ್ಲ.
ಅಣ್ಣ
ಅಣ್ಣ ಇಲ್ಲಿ ಅಣ್ಣ
ಅಕ್ಕ ಅಕ್ಕ ನಮ್ಮಿಂದ ಅಕ್ಕ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಕ್ಕ, ನಮ್ಮಿಂದ
ಗೊಂಬೆ ಅಣ್ಣ ಪ್ಲೀಸ್ ಅಣ್ಣ ಹೋಗ್ಬಿಡಮ್ ಬರ್ರಣ ಸೀರಿಯಸ್ ಅಣ್ಣ ಬೇಡ ಅಣ್ಣ ಅಣ್ಣ ಸೀರಿಯಸ್ ಆಗ ಅಣ್ಣ ನಾನು
ಅಣ್ಣ
ಆಯ್ತು.
ಹೊಂಟೋಗ್ತೀನಿ ಅಣ್ಣ, ನಾನು ಓಡ ಹೋಗ್ಬಿಡ್ತೀನಿ ಅಣ್ಣ.
ಇಲ್ಲ ಇಲ್ಲ ಇರೋ ಇಲ್ಲ ಇರೋ.
ಅಣ್ಣ ನನ್ನ ಕೈಲಿ ಆಯ್ತು ಅಣ್ಣ, ಜಾಸ್ತಿ ಮಾಡಿ
ಅಣ್ಣ ನಾ ಅಲ್ಲಿ ಹೋಗೋಣ ನಡೀರಣ್ಣ. ಇಲ್ಲಿಂದ ಫಸ್ಟು ಇಲ್ಲಿಂದ ಫಸ್ಟ್ ಹೋಗೋಣ ನಡಿ ಅಣ್ಣ.
ಹಾ ಚಿನ್ನ, ನಾ ಬಂದಿದ್ದು ಗೊಂಬೆಗೆ ಊಟ ಹಾಕಕ್ಕೋ.
ಅಣ್ಣ ಬರೋಣ ನಡಿ ಅಣ್ಣ, ಒಂದು ಐದು ನಿಮಿಷ ರೆಸ್ಟು ಇಲ್ಲ ಏನಿಲ್ಲ
ಅಣ್ಣ. ಅಣ್ಣ ಬಾರಣ್ಣ ಹೊಂಟೋಗ್ಬಿಡೋಣ ಅಣ್ಣ. ಯಾರು ಮುಂದೆ ನೀ ಅಣ್ಣ, ಮುಂದೆ ಯಾರು ಅವರು ಕಂಡ್ರಣ್ಣ ಇದು
ಹಾ ಇಲ್ಲ ಕಣ.
ಸೀರಿಯಸ್ ಅಣ್ಣ ಜಾಸ್ತಿ ಮಾಡ್ತೈತೆ ಅಣ್ಣ.
ಹಾ
ಅಣ್ಣ. ಬರ್ರಿ ಸ್ವಲ್ಪ ಬರೋಣ ಅಣ್ಣ.
ಅಣ್ಣ ಬೊಂಬೆ ಅಲ್ಲ
ಅಣ್ಣ ಬರ್ರಣ, ದೂರ ಬರೋಣ ಅಣ್ಣ, ದೂರ ಬರೋಣ
ಅಣ್ಣ, ನಾನು ಹೊಂಟೋಗ್ತೀನಿ ಅಣ್ಣ, ಅಣ್ಣ ನಾನು ಹೋಗ್ಬಿಡ್ತೀನಿ ಅಣ್ಣ. ಅಣ್ಣ ಅಣ್ಣ ಜಾಸ್ತಿ ಮಾಡ್ತೈತೆ ಅಣ್ಣ ಅದು
ಅಣ್ಣ.
ಇರೋ ಏಯ್ ಬೈ ಬೈ
ಅಣ್ಣ, ಸೀರಿಯಸ್ ಆಗ ಅಣ್ಣ.
ಅಣ್ಣ ಆ ಗೊಂಬೆಯಿಂದ ದೂರ ಬರೋಣ
ಇಲ್ಲ, ಅದಕ್ಕೇನೋ ಬೇಕು ಅನ್ಸುತ್ತೆ, ನಮ್ಮನ್ನ ಹುಡುಗ ಬರ್ತಿಲ್ಲ ಅದಕ್ಕೆ ನಮ್ಮನ್ನ ಹುಡುಗ.
ಅಣ್ಣ
ಅಣ್ಣ.
ಅಣ್ಣ ಬಾರಣ್ಣ ಹೋಗ್ಬಿಡೋಣ ಅಣ್ಣ ಪ್ಲೀಸ್ ಅಣ್ಣ. ಅಣ್ಣ ಅದು ಸಿಟ್ಟು ತೋರ್ಸಿರಂಗ ಐತ್ ಕಣ್ರಣ್ಣ, ಮಕ್ಕ ಎಲ್ಲ ಪಚ್ಚ ಹಾಕ್ಬಿಟ್ಟೈತೆ ಅಣ್ಣ. ಹೋಗ್ಬಿಡೋಣ ಬರ್ರಣ, ಸೀರಿಯಸ್ ಆಗಿ ಭಯ ಆಗೋಯ್ತು ನಂಗೆ ಅಣ್ಣ.
ಅಣ್ಣ ಬಾರಣ
ಅಲ್ಲಿ ಅಣ್ಣ ಇಲ್ಲೇ ಬತ್ತೈತಣ್ಣ ಅದು ಅಣ್ಣ.
ಅಕ್ಕ ಅಕ್ಕ ನಿನ್ನೆ ಮಗು ತಗೊಳ್ಳಿ ಅಕ್ಕ.
ಅಣ್ಣ ಗೊಂಬೆ ಇಂದಾನೆ ಅನ್ಸುತ್ತಣ್ಣ ಅದೆಲ್ಲೋ ಅಣ್ಣ.
ಅಕ್ಕ
ಅದು ಹೋಯ್ತಾನೆ ಇತ್ಕೊಂಡ್ರಣ್ಣ, ಬರ್ರಣ ಹೋಗ್ಬಿಡೋಣ ಸೀರಿಯಸ್ ಆಗಣ
ಅಕ್ಕ ನಿನ್ನೆ ಮಗು ಆಗತ್ತ ಅಕ್ಕ ನಮ್.
ಅಣ್ಣ.
ಅಣ್ಣ.
ಎಷ್ಟೆಲ್ಲ ಸೌಂಡ್ ಮಾಡ್ತೈತಣ್ಣ ಅಣ್ಣ. ಇಲ್ಲಿ ಅದು ಅಲ್ಲೇ ನಿಂತೈತಣ್ಣ ಅಣ್ಣ. ಏನೋ ಬೇಕಾ ಕೇಳ್ಬಿಡ್ರಣ ಅಂತ ಹೋಗ್ಬಿಡೋಣ ತೆಗಿ
ಅಣ್ಣ ಅಣ್ಣ ಇಲ್ಲಿ ಬೇಜಾನ್ ಸೌಂಡ್ ಐತೈತಣ್ಣ.
ಅಣ್ಣ. ಈ ಮರದಲ್ಲಿ ಏನೋ ಇರ್ಬೇಕು ಕಣ್ರಣ್ಣ ಸೀರಿಯಸ್ ಆಗಿ
ಚಿನ್ನ ಒಂದ್ ಕೆಲಸ ಮಾಡೋಣ, ನಾವು ನಾವು ಊಟ ತಂದಿದೀವಲ್ಲ ಹಾಕ್ಬಿಟ್ಟು ಹೊಟ್ಟೋಗೋಣ ಕಣ್ರೋ.
ಅಣ್ಣ.
ಹ್ಞೂ ಅಣ್ಣ.
ಅಷ್ಟ ಏನ್ ಮಾಡ್ಬಿಟ್ರಿ ಏನ್ ಅಣ್ಣ?
ಇವಾಗ ನಾವು ಹೋಗಿಲ್ಲ ಅಂದ್ರೆ ಮಾಡುತ್ತೆ ನಮ್ಗೆ.
ಅಣ್ಣ ಜಾಸ್ತಿ ಮಾಡ್ತೈತಣ್ಣ ಅಣ್ಣ.
ಅಣ್ಣ
ಅಣ್ಣ ಎದಳಣ್ಣ ಅಣ್ಣ.
ಅಣ್ಣ ಅಣ್ಣ ಅಣ್ಣ
ಅಣ್ಣ ಅಣ್ಣ ಆಯ್ತು ಊಟ ಹಾಕೊಂಡು ಎದಳ್ರಣ್ಣ ಅಣ್ಣ. ಅಣ್ಣ ಅಣ್ಣ ಬಿಡ್ರಣ್ಣ ಅಣ್ಣ ಹೋಗ್ಬಿಡೋಣ ಅಣ್ಣ. ಗೊಂಬೆ ಊಟ ಅಣ್ಣ ಇದು ಎಷ್ಟ್ ಬಿಡೋಣ ಅಣ್ಣ ಗೊಂಬೆನ
ಚಿನ್ನ ಊಟ ಊಟ ಹಾಕಲ್ಲ ಅದಕ್ಕೆ ಹಿಂಗ್ ಮಾಡ್ತಾ ಇರೋದು.
ಅಣ್ಣ ಇನ್ನೊಂದಿನ ಬರೋಣ ಬಾರಣ, ಇವಾಗ ಬೇಡ, ನಾವ್ ಬೇರೆ ಇಬ್ರು.
ಅಣ್ಣ. ಗೊಂಬೆ ಎಷ್ಟ್ ಬಿಡೋಣ ಅಣ್ಣ, ಏನ್ ಅಣ್ಣ ಇದು ಕಾಟು
ಅಣ್ಣ
ಅಣ್ಣ ಎದಳಣ್ಣ ಅಣ್ಣ ಎದಳಣ್ಣ. ನೀವ್ ವೀಕ್ ಆದ್ರೆ ನಮ್ನು ಇದ್ ಮಾಡ್ಬಿಡ್ತಾಣ ಅದು ಅಣ್ಣ. ಅಣ್ಣ ನಿಮ್ನೇ ಟಾರ್ಗೆಟ್ ಮಾಡೈತಣ್ಣ ಅದು.
ಅಣ್ಣ ನಾವು ಪಕ್ಕ ಇಲ್ಲೇನೋ ಐತಣ್ಣ.
ಅಕ್ಕ ನಮ್ಮಿಂದ ಏನು ತೊಂದರೆ ಆಗಿಲ್ಲ, ದಯವಿಟ್ಟು ನೀವು
ಅವತ್ತೇನೋ ಅವ್ರು ಬರ್ಬಾರ್ದಿತ್ತು ಹ್ಞೂ ಸೀರಿಯಸ್ ಆಗೋಣ, ಭಯ ಐತೈತಣ್ಣ ನನಗೆ. ಅಣ್ಣ ಅಲ್ಲೇನೋ ಐತಲ್ಲ ಅಣ್ಣ ಅಲ್ಲಿ.
ಓ ಇಲ್ಲೇ ಓಡಾಡ್ತಿದ್ದೆ ಚಿನ್ನ, ಈ ಕಡೆ ಬಾ.
ಅಣ್ಣ ಅದ್ ನಮ್ಗೆ ಬೇಕಂತ ಟಾರ್ಚರ್ ಕೊಡ್ತೈತಣ್ಣ ಅದು. ಅಣ್ಣ ಇಲ್ಲಿದ್ರೆ ಸೀರಿಯಸ್ ಆಗಿ ನಮ್ಗೆ ಉಳ್ಸಲ್ಲ ಕಣ್ರಣ್ಣ ಅದು.
ಏನೋ ವೈಟ್ ವೈಟ್ಗೆ ಐತೆ ಕಣ, ವೈಟ್ಗೆ
ಅಣ್ಣ
ವೈಟ್ಗೆ ಕಣ, ಅಲ್ಲೊಂದು ಅಲ್ಲೊಂದು ಎರಡೈತೆ ಕಣ, ಇಲ್ಲೊಂದು ಇಲ್ಲೊಂದು.
ಎಲ್ಲಣ್ಣ
ಅಣ್ಣ ಇಲ್ಲೇನೋ ಸೌಂಡ್ ಆಯ್ತು
ಅಣ್ಣ ನಾವು ಬಾರಣ ಅಣ್ಣ, ನನ್ ಮಾತ್ ಕೇಳ್ರಿ, ಯಾವ ಗೊಂಬೆನೂ ಬೇಡ ಏನು ಬೇಡ, ಬಾರಣ ಅಣ್ಣ.
ಅಣ್ಣ.
ಓ ಚಿನ್ನ, ಇದು ನೋಡಕ್ಕೆ ಹೇಗೈತೆ ನೋಡ್ರು ಅಪ್ಪ.
ಅಯ್ಯೋ ಅಣ್ಣ ಅಣ್ಣ ಏನ್ರಣ್ಣ ಇದು ಕಡ್ಡಿನೇ ಇರ್ಲಿಲ್ಲ ಅಣ್ಣ.
ಅಣ್ಣ
ನೀವು ಬರ್ತೀರಾ ನಾನು ಹೋಗ್ಲಾ ಅಣ್ಣ? ಅಣ್ಣ ನಾನು ಓಡೋಗ್ಬಿಡ್ತೀನಿ ಕಣ್ರಣ್ಣ.
ಚಿನ್ನ ಒಂದು ಏ ಏ ಇರೋ ಒಂದು ನಿಮಿಷ.
ಏ ಇರೋ ಮನು ಇರೋ
ಅಣ್ಣ ನಾನು ಸೀರಿಯಸ್ ಆಗಿ ಹೋಯ್ತೀನಿ ಕಣ್ರಣ್ಣ.
ಏ ಏಯ್ ಅದ್ ಅದ್ ಏನಾಗುತ್ತೆ ಇಲ್ಲಿ ಇಟ್ಕೊಂಡು ನಾನು ಸತ್ತು ಪರವಾಗಿಲ್ಲ ಇವತ್ತು.
ಅಣ್ಣ
ನೋಡಕ್ಕ,
ಅಣ್ಣ ಸೀರಿಯಸ್ ಆಗಿ ಮುಟ್ಬೇಡ್ರಣ್ಣ. ಅದ್ ಗೊಂಬೆ ಈಗ ಕಾಣಿಸ್ದಾಗಿದ್ದಂಗೆ ಏನೋ ಮಾಡ್ತಾ ಇರೋದಣ್ಣ ಅದು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ.
ಅಣ್ಣ ಅಯ್ಯೋ
ಚಿನ್ನ ಪರವಾಗಿಲ್ಲ, ಸುಮ್ಮನೆ ಒಂದು ನಿಮಿಷ.
ಅಣ್ಣ ಸೀರಿಯಸ್ ಆಗಿ ಭಯ ಆಗುತ್ತಣ್ಣ.
ಏಯ್ ತಗೋ ಇದನ್ನ, ಇಟ್ಕೊ ಇದನ್ನ, ನೀನು ನೀನು ತಗೋ ಇದನ್ನ. ಅಕ್ಕ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ, ಪರವಾಗಿಲ್ಲ.
ಅಣ್ಣ ಜಾಸ್ತಿ ಮಾಡ್ತಾನೆ ಐತಣ್ಣ.
ಭಯ ಭಯ ಬೀಳ್ಬೇಡ, ನಾವು ಭಯ ಬಿದ್ದಷ್ಟು ನಮ್ಮನ್ನು ಎದುರಿಸುತ್ತೆ, ಅರ್ಥ ಮಾಡ್ಕೊಳ್ರಿ. ನಾನು ಏನೋ ಹೇಳ್ತಾ ಇದ್ದೀನಿ ಸುಮ್ಮನಿರು. ಅಕ್ಕ, ನಮ್ಮಿಂದ ನಿಮ್ಗೇನು ತೊಂದರೆ ಆಗಲ್ಲ, ಬಟ್ ನಿಮ್ಮಿಂದ ನನಗೇನು ತೊಂದರೆ ಆಗಬಾರ್ದು. ರಿಕ್ವೆಸ್ಟ್ ಹೇಳ್ತಾ ಇದ್ದೀನಿ ನಿಮ್ಗಿದು, ಒಂಚೂರು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಯ್ತಾ?
ಅಣ್ಣ ಏನೋ ಇತ್ತಣ್ಣ.
ಅಣ್ಣ.
ಅಣ್ಣ ಸೀರಿಯಸ್ ಆಗಿ ಹೋಗ್ಬಿಡೋಣ
ಅಳ್ತಿರೋ ಸ್ವಲ್ಪ ಕೇಳಿಸ್ತಾ ಇದೆ, ಅಳ್ತಿರೋದು.
ಅಣ್ಣ.
ಅಣ್ಣ
ಸೀರಿಯಸ್ ಆಗಿ ಏನೋ ಐತ್ ಕಣ್ರಣ್ಣ, ಇಲ್ಲಿ ಬರ್ರಣ ಹೋಗ್ಬಿಡೋಣ. ಈ ಮರದ ಹತ್ರನೇ ಏನೋ ಇರೋದು ಅಣ್ಣ.
ಚಿನ್ನ, ನಾವು ಊಟ
ಅಲ್ಲಿ ನೋಡ್ರಣ್ಣ ಏನೇನೋ ಬೀಳ್ತೈತೆ ಅಣ್ಣ.
ಊಟ ಆಗ್ದೆ ಹೋಗಿಲ್ಲ ಅಂದ್ರೆ ನಾವೆಲ್ಲ ಸತ್ತು ಹೋಗ್ತೀವಿ
ಅಣ್ಣ ಇದು ಈ ತರ ಮಾಡಿದ್ರೆ ಹೆಂಗ್ರಣ್ಣ ಮತ್ತೆ? ಬಾರಣ್ಣ ಪ್ಲೀಸ್ ಅಣ್ಣ, ಹೋಗ್ಬಿಡೋಣ ಅಣ್ಣ.
ಚಿನ್ನ. ಇವು ನನ್
ಅಣ್ಣ ಅಲ್ಲಿ ಏನ್ರಣ್ಣ ಅದು ಚಂದ್ರ ರೆಡ್ಗಾಗ್ಬಿಟ್ಟೈತೆ ಅಲ್ಲಿ ನೋಡೋಣ ಅಣ್ಣ.
ಎಲ್ಲೋ
ಸೀರಿಯಸ್ ಆಗಿ ಇವೆಲ್ಲ ಏನೋ ಸೂಚನೆ ಅಣ್ಣ, ಬರ್ರಣ ಹೋಗ್ಬಿಡೋಣ ಅಣ್ಣ.
ಅಣ್ಣ ರೆಡ್ ಮೂನ್ ಅಣ್ಣ.
ಅಣ್ಣ ಯಾರು ಓಡಾಡ್ತು
ಚಿನ್ನ, ಭಯ ಬೀಳ್ಬೇಡ್ರಿ, ಭಯ ಬೀಳ್ಬೇಡ್ರಿ. ರೆಡ್ ಮೂನ್ ಅದು, ಅದು ರಕ್ತಚಂದ್ರ ಅಂತ, ಸೀರಿಯಸ್ ರಕ್ತಚಂದ್ರ ಅಂತ ಇದು ಚಿನ್ನ.
ಅಣ್ಣ. ಇವತ್ತು ದಿನ ಚೆನ್ನಾಗಿಲ್ಲ ಅನ್ಸುತ್ತೆ, ಬರ್ರಣ ಹೋಗ್ಬಿಡೋಣ
ಇಂಥ ಟೈಮಲ್ಲಿ ದೇವ್ಗಳಿಗೆ ಫುಲ್ ಶಕ್ತಿ ಇರುತ್ತೆ ಕಣ, ಇಂಥ ಟೈಮಲ್ಲೇ ದೇವ್ಗಳಿಗೆ ಪೂರ್ತಿ ಶಕ್ತಿ ಇರೋದು.
ಅಣ್ಣ.
ಬಟ್ ಈ ಟೈ ಕೇಳಿಸ್ಕೊ, ಈ ಟೈಮಲ್ಲಿ ನಾವು ಏನು ಅದಕ್ಕೆ ಶಾಂತಿ ಮಾಡಿದೆವು,
ಅಣ್ಣ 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 ಜಾಸ್ತಿ ಮಾಡ್ತಾನೆ ಇತ್ಕೊಂಡ್ರಣ್ಣ ಅದು
ಅಣ್ಣ
ನಾವು ಶಾಂತಿ ಮಾಡ್ದು ಓದು ಅಂತ ತಿಳ್ಕೊಳ್ಳಿ, ನಾವು ಬದ್ ಸೀರಿಯಸ್ ಬದುಕಕ್ಕೆ ಚಾನ್ಸ್ ಇಲ್ಲ ಕಣ್ರಿ, ಅರ್ಥ ಮಾಡ್ಕೊಳ್ರಿ.
ಭಯ ಎಲ್ಲ ಆಗುತ್ತಣ್ಣ.
ನೀನ್ ಯಾಕೋ ಇಷ್ಟು ಬೇವ್ರ್ತಾ ಇದೀಯಾ?
ಅಣ್ಣ ನಂಗೆ ಸೀರಿಯಸ್ ಆಗಿ ಭಯ ಅಣ್ಣ ನನ್ಗೆ
ಲೋ, ನಿನ್ ಕೈಯಲ್ಲಿ ಇರೋದು ಕಾಲಭೈರೇಶ್ವರ ಮಣಿ ಕಣೋ, ಆದಿಶಕ್ತಿ ದುರ್ಗಿ, ಅದ್ ಆ ಶೋಭಾ ಮುಟ್ಟಕ್ಕಾಗಲ್ಲ ನಿನ್ನ, ನನ್ ನಂಬು.
ಅಣ್ಣ. ಅದೇ ಅಣ್ಣ ಎದುರಿಸ್ತೈತಲ್ಲ ಅಣ್ಣ ಇಷ್ಟೊಂದು.
ನನಗೂ ಅರ್ಥ ಆಗ್ತಾ ಇದೆ ಚಿನ್ನ, ನಾನು ಸೀರಿಯಸ್ ಆಗಿ ನಾನು ಏನ್ ಮಾಡ್ಲಿ ಹೇಳು
ಅಣ್ಣ ಮೂನ್ ಬೇರೆ ಫುಲ್ ಮುಳುಗ್ತಾ ಬಿದ್ದೈತಲ್ಲಣ್ಣ.
ಅಣ್ಣ ಹೋಗ್ಬಿಡೋಣ ಬರ್ರಣ.
ಚಿನ್ನ. ಫಸ್ಟ್ ಬಾರ್ ಊಟ ಕೊಟ್ಟೋಣ.
ಅಣ್ಣ ಅಣ್ಣ ಅಣ್ಣ
ನೋಡ ನೋಡೋಣ ಅಣ್ಣ
ಏಯ್ ಗೊಂಬೆ ಇಲ್ಲೋ
ಅಣ್ಣ ಬೊಂಬೆ ಇಲ್ಲ ಅಣ್ಣ. ಅಣ್ಣ ನಾನು ಹೋಗ್ಬಿಡ್ತೀನಿ ಕಣ್ರಣ್ಣ ಸೀರಿಯಸ್ ಆಗಿ ಅಣ್ಣ.
ಚಿನ್ನ, ಹೆಂಗೂ ಗೊಂಬೆ ಇಲ್ಲ,
ಅಣ್ಣ ಇಲ್ಲಿ ಅಣ್ಣ
ಹೆಂಗೂ ಗೊಂಬೆ ಇಲ್ಲ. ಫಸ್ಟ್ ಮನೆ ಹೊಂಟ್ಕೊಂಡ್ರ
ನಡೀರಣ್ಣ, ನಾಳೆ ಬಂದು ನೋಡ್ಕೊಂಡ್ರಾಯ್ತು.
ಹೂ ಅಪ್ಪ, ಸವಾಸನೆ ಬೇಡ ಅವನ ಅಮ್ಮನ್ ಲವ್.
ಬೇಗ ನಡಿಯೋ ಮನು.
ಅಣ್ಣ
ನಮ್ಗೆ ಯಾಕೆ ಬರೋ ಬರೋ.
ಅಣ್ಣ ಅಣ್ಣ
ಏನೋ ಸೌಂಡ್ ಬರ್ತೈತಣ್ಣ.
ಇಲ್ಲಿ
ಬೊಂಬೆ ನಮ್ಗೆ ಯಾಕೋ ಬಿಡಂಗ್ ಕಾಣಿಸಲ್ಲ ಕಣ್ರಣ್ಣ ಇದು.
ನಮ್ ಬೆನ್ನತ್ತೆ ಬರ್ತೈತೆ ಕಣ.
ಅಣ್ಣ ಬಾರಣ್ಣ ಪ್ಲೀಸ್ ಅಣ್ಣ, ಹೋಗ್ಬಿಡೋಣ ಅಣ್ಣ. ಅಣ್ಣ ನಾನು ಹೋಗ್ಬಿಡ್ತೀನಿ ಕಣ್ರಣ್ಣ ಸೀರಿಯಸ್ ಆಗಿ.
ಏಯ್ ಏಯ್, ನಡ್ಕೋಗ್ತಾ ಸ್ವಲ್ಪ ಕೇಳಿಸ್ತಿದ್ದ.
ಹೌದಣ್ಣ. ಅಣ್ಣ ಬಾರಣ್ಣ ಪ್ಲೀಸ್ ಅಣ್ಣ, ಹೋಗ್ಬಿಡೋಣ ಬಾರಣ್ಣ.
ಅಣ್ಣ ಯಾರು ಇಲ್ಲ, ನಾವು ಮೂರೇ ಜನ ಬೇರೆ ಬಂದಿದೀವಿ ಅಣ್ಣ.
ಅಣ್ಣ ಬಾಟ್ಲಿ ಎಲ್ಲ ಸೌಂಡ್ ಐತೆ
ಚಿನ್ನ ಸ್ವಲ್ಪ ಧೈರ್ಯ ಮಾಡ್ರಿ, ಸಿ ನಿಮ್ ದಮ್ಮ ಅಂತೀನಿ ಕೇಳಿಸ್ಕೊಳ.
ಅಣ್ಣ. ಆಗಲ್ಲ ಅಣ್ಣ ಪ್ಲೀಸ್ ಅಣ್ಣ.
ಇವಾಗ ಹೋಗ್ಬಿಟ್ರೆ ನಾವು ಸತ್ತೇ ಹೋಗ್ತೀವಿ ಕಣ.
ಅಣ್ಣ ಬಾರಣ್ಣ, ಅಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಣ್ಣ.
ನೋಡಿ ನಮ್ ನಮ್ಮನ್ನಿಂದ ಫಾಲೋ ಮಾಡ್ಕೊಂಡೆ ಬರ್ತೈತೆ.
ಅಣ್ಣ ಎಸ್ ಬಿಡಣ್ಣ, ನನ್ನ ಮಾತು ಕೇಳೋಣ. ಎಸೆಣ
ಹಾ
ಅಣ್ಣ ಸೀರಿಯಸ್ ಆಗಿ ಭಯ ಆಗುತ್ತಣ್ಣ ಹಾಕದ್
ಎಸೆಣ, ದೂರ ಎಸೆಣ
ಏ ನೀನ್ ಬರ್ತೀಯಲ್ಲ ಚಿನ್ನ?
ಅದಕ್ಕೆ.
ನಾನ್ ನನ್ ಲೋ
ಅಣ್ಣ ಅದ್ರ ಸವಾಸನೆ ಬೇಡ, ಎಸಿ ಅಣ್ಣ ಅದು. ಅಣ್ಣ ಬಾರಣ್ಣ ಹೋಗ್ಬಿಡೋಣ ಅಣ್ಣ.
ಅಣ್ಣ. ನಡೀರಣ್ಣ, ಹೊರಟ್ಬಿಡೋದು ನಡೀರಣ್ಣ, ನಡೀರಣ್ಣ.
ಅಣ್ಣ ಬಾರಣ್ಣ, ಅದ್ರ ಸವಾಸನೆ ಬೇಡ.
ಆಯ್ತು ಹೋಯ್ತು ಅಣ್ಣ.
ಲೋ ನಾನು ಹೇಳು ಚಿನ್ನ, ನಾನು ಹೇಳೋದು ನೀವು ಅರ್ಥ ನಾನು ಹೇಳೋದು ನೀವು ಅರ್ಥ ಮಾಡ್ಕೋತಿಲ್ಲ ಕಣ.
ಚ ಏನೋ ಫುಡ್ ಸೌಂಡ್ ಐತೈತಣ್ಣ.
ಅಣ್ಣ ಬಾರಣ್ಣ, ಅಣ್ಣ ನಂಗೆ ಭಯ ಆಗುತ್ತಣ್ಣ.
ಯಾಕ್ರ ಲೋ ಚಿನ್ನ, ನಾನು ಹೇಳೋದು ನೀವು ಅರ್ಥ ಮಾಡ್ಕೊಡು ಸ್ವಲ್ಪ.
ಅಣ್ಣ ನಂಗೆ ಒಬ್ಬರಿಗೆ ಹೋಗಿ ಭಯ ಆಗುತ್ತೆ, ಬಂದ್ಬಿಟ್ರಣ್ಣ ಹೋಗೋಣ.
ಅಣ್ಣ
ಅಣ್ಣ ಇಲ್ಲೆಲ್ಲ ಸೌಂಡ್ ಮಾಡ್ತಾ ಇದ್ದಣ್ಣ ಅದು.
ಚಿನ್ನ ಏನ್ ಮಾಡೋಣ, ಹೊಟ್ಟೋಣ
ಅಣ್ಣ ಹೊರಟ್ಬಿಡೋಣ ನಡಿ, ಹೆಂಗಿದ್ರು ನನ್ನ ಕೈಗೆ ಸಿಕ್ಕಿಲ್ಲ. ನೆಕ್ಸ್ಟ್ ಟೈಮ್ ನಿಜ ಬರೋಣ ಅಣ್ಣ, ಇನ್ನೊಂದು ಇಬ್ರು ನಾಕೊಂಡು
ಆಗೋಯ್ತು ಬರ್ರಣ ಹೋಗೋಣ. ಅದು ಈ ತರ ಎಲ್ಲ ಆಗ್ಬಿಟ್ರೆ ಹೆಂಗ್ರಣ್ಣ ಅದು ಕೂಟ ಹಾಕೋದ್ ನಾವು? ಅಯ್ಯೋ ಅಣ್ಣ ಇಲ್ಲೇನು
ಅಣ್ಣ. ಹೊರಟ್ಬಿಡಿ ಅಣ್ಣ, ಹೊರಟ್ಬಿಡಿ, ತಲೆ ಕೆಡ್ಸ್ಕೊಡಿ.
ಅಣ್ಣ ಹೋಗ ಬರ್ರಣ.
ತಿರುಗಿ ನೋಡು,
ಹೇಳಿ ಚಿನ್ನ.
ಅಣ್ಣ ಬಾರಣ್ಣ.
ತಿರುಗಿ ನೋಡ್ಬಿಡು
ಹಾ
ಅಣ್ಣ.
ಅಣ್ಣ ಬೊಂಬೆ ಅಣ್ಣ, ಅಣ್ಣ ಬೊಂಬೆ ಅಣ್ಣ, ಬಾರಣ್ಣ ಅಣ್ಣ, ಬಾರಣ್ಣ ಬೊಂಬೆ ಅಣ್ಣ, ಅಣ್ಣ ಬೊಂಬೆ ಅಣ್ಣ.
ಸುಮ್ಮನೆ ಅರ್ಥ
ಅಣ್ಣ ಬರ್ರಣ.
ಅಣ್ಣ ಅದು ಯಾಕೋ ಬಿಡಂಗ ಅಣ್ಣ, ಬಾರಣ್ಣ ಹೋಗೋಣ.
ನಾನು ಹುಷಾರಾಗಿದ್ದೇನಾ? ಏನೋ ಆಗಿಲ್ವೇ ನಮ್ಮದು?
ಲೇಟ್ ಆಯ್ತು
ಸೈಡಿಗೆ ಬಾ ಅಣ್ಣ. ಇದು ಯಾಕೋ ನಮ್ ಅಣ್ಣ
ಅಣ್ಣ, ಸೀರಿಯಸ್ ಆಗೋಣ, ಸೀರಿಯಸ್ ಭಯ ಆಯ್ತು
ಅರ್ಥ ಆಯ್ತಾ? ಏನಾದ್ರೂ ನಾನು ಫೇಸ್ ಮಾಡ್ತೀನಿ,
ಅಣ್ಣ. ಮನೆ ಹತ್ರ ಬಂದು
ಏನಾದ್ರೂ ನಾನು ಫೇಸ್ ಮಾಡ್ತೀನಿ ಲೋ.
ಅಣ್ಣ ಅಲ್ಲ ಅಣ್ಣ, ಯಶುಬ್ರಾಗ ಆದಂಗೆ ನಮ್ಗಾದ್ರೆ ಏನಣ್ಣ ಮಾಡೋಣ?
ಬಟ್ ನಾವು ಊಟ ಹಾಕದೆ ಹೋದಾಗ ಮಾತ್ರ ನಮ್ಗೆ ಹಂಗ.
ಅಣ್ಣ ಅಲ್ಲೇನೋ ಕೂಗ್ತೈತಣ್ಣ.
ನಾ ಬೇಜಾನ್ ಸೌಂಡ್ ಆಯ್ತಾಯ್ತಣ್ಣ,
ಅಣ್ಣ ಸೀರಿಯಸ್ ಆಗಿ ಹೋಗೋದೇ ಬೆಟ್ಟ ಅಣ್ಣ. ಇದಕ್ಕೆ ಊಟನೂ ಬೇಡ ಏನು ಬೇಡ ಅತ್ತಾಗ ಇನ್ನೇನು
ಬಿಟ್ಟು ಹಾಕೋ ಹಾಕಲ್ಲ ಮನು.
ಇದು ಈ ಥರ ಎಲ್ಲ ಅಣ್ಣ
ಮನು
ಹ್ಮ್
ಈ ಥರ ಎಲ್ಲ ಮಾಡಿದ್ರೆ ಏನು ಊಟ ಹಾಕದಣ್ಣ ಇದಕ್ಕೆ?
ನಾವು ಹೋಗ್ಲಿ, ಆಯ್ತು, ಆಗಿದ್ದಾಗ್ಲಿ.
ಹೇ ಚಿನ್ನ ಬರ.
ಮಾದಪ್ಪನ ಜಾತ್ರೆ ನಡೀರಿ ಅಣ್ಣ.
ಅಣ್ಣ ಭಯ ಆಗುತ್ತಣ್ಣ ನನ್ಗೆ.
ಓಕೆ ಅಣ್ಣ.
ಅಣ್ಣ ಅಲ್ಲೇನೋ ಇರಂಗ್ ಐತ್ ಕಣ್ರಣ್ಣ, ಅಲ್ಲೇ ನಿಂತೈತಲ್ಲ ಅಣ್ಣ.
ನೋಡು ಬ್ಲಾಕು ನೋಡು.
ಅಣ್ಣ
ಅಣ್ಣ
ಅಕ್ಕ ಅಕ್ಕ ನಿನ್ ಮಗಳು ನಿಂಗೆ ಒಪ್ಪಿಸ್ತಿದೀವಿ ಅಕ್ಕ, ದಯವಿಟ್ಟು.
ಅಣ್ಣ ಗೊಂಬೆ ಎಸ್ಬಿಡ್ರಣ್ಣ, ಆದ್ರೂ ಸಹ ಅಣ್ಣ ಹೋಗ್ಬಿಡ ಬಾರಣ್ಣ.
ಚಿನ್ನ ಸುನೀಲ್, ಲೋ ನಾವ್ ಇಷ್ಟಕ್ಕೆಲ್ಲ ಭಯ ಬಿದ್ರೆ ಸೀರಿಯಸ್ ಹೆಂಗ ಹೆಂಗಾಗುತ್ತೆ ಹೇಳ?
ಅಣ್ಣ ಅಣ್ಣ
ಅಯ್ಯೋ ಅಣ್ಣ ಅಣ್ಣ ಎಸೋಣ
ಯಾಕೋ ಯಾಕೋ ಏನಾಯ್ತಮ್ಮ?
ಅಣ್ಣ ಅಣ್ಣ ಯಾರೋ ಹೇಳಿದ್ರಣ್ಣ.
ಎಲ್ಲೋ
ಅಣ್ಣ ಅಣ್ಣ
ಅಣ್ಣ
ನಿನ್ಗೇನಾಯ್ತು ಚಿನ್ನ?
ಅಣ್ಣ ಕೈ ಉಳುಕ್ತಣ
ಮನೆ
ಕ್ಯಾಮ್ರಾ ಎಲ್ಲ ಏನಾಯ್ತಣ್ಣ?
ಅಣ್ಣ, ಬಾರಣ್ಣ ಹೋಗ್ಬಿಡೋಣ ಅಣ್ಣ.
ಏನಾಯ್ತು ಮನು? ಅಣ್ಣ ನನಗೇನಾಯ್ತು ನೋಡೋಣ, ಬೆನ್ನು ಉರಿತೈತೆ. ಬೆನ್ನೇನಾದ್ರು ಆಯ್ತಣ್ಣ?
ಆ ಕೈ ಉಳುಕ್ತು ಕಣ್ರಣ್ಣ.
ಏನು ಹಿಂಗೇನಾಯ್ತು?
ಏನಾಗಿಲ್ಲ ಚಿನ್ನ.
ಅಣ್ಣ
ಅಣ್ಣ ಅಣ್ಣ ಅಣ್ಣ ಅಣ್ಣ ಎದಳಣ್ಣ, ಸೀರಿಯಸ್ ಆಗ ಅಣ್ಣ, ನೀವೇ ಧೈರ್ಯ, ಆಮೇಲೆ ನೀವು ಬಿದ್ದೋದ್ರೆ ಅಣ್ಣ ಗೊಂಬೆ ಎಸ್ಬಿಡೋಣ ಅಣ್ಣ.
ಅಣ್ಣ
ಅದರಿಂದ ಕಣ ಇಷ್ಟ ಆಗ್ತಿರೋದು.
ಅಣ್ಣ ಎಸ್ಬಿಡೋಣ ಅಣ್ಣ, ಅದು ಇನ್ನ ಟೆರರ್ ಮಾಡ್ತೈತ್ ಕಣ್ರಣ್ಣ ಅದು ಸೀರಿಯಸ್ ಆಗಿ.
ಅಣ್ಣ
ಅಣ್ಣ ಸೀರಿಯಸ್ ಆಗಿ ಭಯ ಆಯ್ತೈತಣ್ಣ. ಅಣ್ಣ ಬೊಂಬೆನೇ ಇಲ್ಲ ಅಣ್ಣ.
ಗೊಂಬೆನು
ಅಯ್ಯ ಅಲ್ಲೈತೆ ಅಲ್ಲೈತೆ ಅಲ್ಲೈತೆ.
ಅಣ್ಣ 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 ಎಳಿತೈತಣ್ಣ ಅಣ್ಣ, ಎಳಿತೈತಣ್ಣ ಇದು.
ಅಲ್ಲಾರು ನೋಡ್ರು, ಏಯ್ ನೋಡ್ರಿ,
ಅಣ್ಣ ಅಲ್ಲೇನೋ ಕೂತೈತಲ್ಲ ಅಣ್ಣ ಅದು. ಅಣ್ಣ ಈ ಬೊಂಬೆ ಎಸ್ಬಿಡ್ತೀನಿ ಅಯ್ಯಣ್ಣ.
ಅಣ್ಣ
ಅಣ್ಣ ಬಾಡ ಕಣ್ರಣ್ಣ, ಅಣ್ಣ ಬಾರಣ್ಣ ಪ್ಲೀಸ್ ಅಣ್ಣ, ಹೋಗ್ಬಿಡ ಬಾರಣ್ಣ. ಅಣ್ಣ ಅಣ್ಣ ಈ ಸಕ್ಕಟ್ರಿ ಐತೆ ಬಂದ್ಬಿಟ್ರಣ್ಣ, ಹೋಗ್ಬಿಡೋಣ ಅಣ್ಣ. ಅಣ್ಣ ಎದಳ್ರಣ್ಣ, ಅಣ್ಣ ಎದಳಣ್ಣ, ನೀವೇ ಧೈರ್ಯ ಅಣ್ಣ.
ಅಣ್ಣ
ನಾನು ನೋಡ ಬಿಡ್ತೀನಿ ಕಣ್ರಣ್ಣ.
ಆಗ್ತಿಲ್ಲ ಕಣ
ಎದಳಣ್ಣ
ಅಣ್ಣ ನಾನು ನೋಡ ಬಿಡ್ತೀನಿ ಕಣ್ರಣ್ಣ.
ಅಣ್ಣ ಎದಳಣ್ಣ, ಎದಳ್ರಿ
ಅಣ್ಣ ಎದಳ್ರಣ್ಣ.
ಎದಳ್ರಣ್ಣ.
ಅಣ್ಣ ಅಣ್ಣ ಏನೋ ಸೌಂಡ್ ಮಾಡ್ತಾ ಇಲ್ಲ ಅಣ್ಣ, ಇಲ್ಲೆಲ್ಲ ಬತ್ತೈತಣ್ಣ.
ಚಿನ್ನ.
ಅಣ್ಣ ಅಣ್ಣ ಬಾರಣ್ಣ, ಅಣ್ಣ ಹೋಗ್ಬಿಡ ಅಣ್ಣ. ಅಣ್ಣ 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 ಬೋರಿ ಅಣ್ಣ ಬಾರಣ್ಣ. ಅಣ್ಣ ನಾನು ಸೀರಿಯಸ್ ಆಗಿ ಭಯ ಆಗುತ್ತೆ ಕಣ್ರಣ್ಣ ನನ್ಗೆ. ಅಣ್ಣ ಅಣ್ಣ ಪ್ಲೀಸ್ ಬರೋಣ, ಹೋಗ್ಬಿಡೋಣ ಅಣ್ಣ, ಅಳುನು ಬರ್ತಾ ಇಲ್ಲ ಕಣ್ರಣ್ಣ.
ಚಿನ್ನ ಭಯ ಬೀಳ್ಬೇಡ್ರ, ನಿಮ್ಗೇನಾಗಲ್ಲ ಅಕ್ಕ.
ಅಣ್ಣ ಬಾರಣ್ಣ.
ಅಣ್ಣ ಏನಣ್ಣ ಹಿಂಗೆ ಚಿತ್ರ ಹಿಂಸೆ ಆಯ್ತು
ನಿನ್ ಕಾಲು ಹಿಡ್ಕೋತೀರಕ್ಕ, ದಯವಿಟ್ಟು ಅರ್ಥ ಮಾಡ್ಕೋ ನೀನ್ ಅಕ್ಕ. ಚಿನ್ನ ಅಲ್ಲಿ ಅಲ್ಲಿ ಇಟ್ಬಿಟ್ಟು ಅಲ್ಲಿ ಇಟ್ಬಿಟ್ಟು ಊಟ ಹಾಕ್ಬಿಟ್ಟು ಹೊಂಟೋಗೋಣ ಕಣ್ರು, ಇಲ್ಲ ಬಿಡಲ್ಲ ಕಣ್ರು.
ಅಣ್ಣ ಇದು ಇಲ್ಲಿದ್ರೆ ಇಷ್ಟು ಟೆರರ್ ಕೊಡ್ತೈತೆ ಅಣ್ಣ. ಇಲ್ಲೇ ಇದ್ದಾಗ ಹಿಂಗ ಮನೆ ಹತ್ರ ಇನ್ ಹೆಂಗಣ್ಣ ಇದು
ಅಣ್ಣ. ಮಾದಪ್ಪನ ಜಾತ್ರೆ ಆಗಿದ್ದಾಗ್ಲಿ
ಚಿನ್ನ ನಾವು ಇಲ್ಲಿಂದ ಹೋದ್ರೆ ನಮ್ಮ ಹಿಂದೆ ಬಂದ್ಬಿಡ್ತಾ, ಸೀರಿಯಸ್ ಹೇಳ್ತಾ ಇದೀನಿ.
ಅಣ್ಣ. ಎಸ್ ಬಿಡ್ರಣ್ಣ ಗೊಂಬೆ ಕತ್ಮುರಿ ಅಣ್ಣ,
ಅಣ್ಣ ನಡೀರಣ್ಣ.
ಹಾ
ಗೊಂಬೆ ಕತ್ಮುರ್ದಾಕ್ಬಿಟ್ರಣ್ಣ ಆಗಿದ್ದಾಗ್ಲೇ.
ಕೋ ಲೋ ಅದು ಮಗಳ ಕತ್ ಮುರಿದಾಗ ನಮ್ಮನ್ ಬಿಡುತ್ತೇನೋ
ಮತ್ತೆ ನಮ್ಗೆ ಹಿಂಗ್ ಮಾಡಿದ್ರೆ ಹೆಂಗ್ರಣ್ಣ ಇದಕ್ಕೆ? ಸೀರಿಯಸ್ ಆಗಿ ಇದಕ್ಕೆ ಮನುಷ್ಯ ಮೇಲೆ ಭಯನೇ ಇಲ್ಲ ಅಣ್ಣ ಇದಕ್ಕೆ.
ಅಕ್ಕ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮ್ ಮಗಳನ್ನ ನಿಮ್ಮ ಹತ್ರ ತತ್ತಾ ಇದೀವಿ ನಾವು, ನಿಮ್ ಮಗಳನ್ನ ನಿಮ್ಮ ಹತ್ರ ತತ್ತಾ ಇದೀವಿ.
ಅಣ್ಣ ಸೀರಿಯಸ್ ಆಗಿ ಭಯ ಆಗ್ಬಿಡ್ತು ಅಣ್ಣ. ಅಣ್ಣ ಸೀರಿಯಸ್ ಹೋಗ್ರಣ್ಣ, ಹೋಗ್ಬಿಡ್ತೀನಿ ನಾನು
ನಮ್ಮಲ್ ಪ್ರೀತಿ ವಿಶ್ವಾಸ ಹೇಳಿದ್ರೆ ಅರ್ಥ ಆಗ್ತಿಲ್ವ ನಿನ್ಗೆ?
ಅಣ್ಣ.
ಅಣ್ಣ
ಅಣ್ಣ ಸುಸ್ತಾಯ್ತೈತ್, ಬರ್ರಣ ಹೋಗ್ಬಿಡಣ.
ಅಣ್ಣ ಇದೇನೋ ಮಾಡಂಗೈತ್ ಕಣ್ರಣ್ಣ, ನಮ್ನ ಬಿಡಂಗ್ ಕಾಣಿಸಲ್ಲ ಕಣ್ರಣ್ಣ.
ಸರಿ, ಇದು ಇಟ್ಬಿಟ್ಟು ಸೀರಿಯಸ್ ಹೊರಟೋಣ.
ಅಣ್ಣ ಮುರ್ದಾಕ್ಬಿಡ್ರಣ
ಸರಿ, ಇಟ್ಬಿಟ್ಟು ಹೊರಟೋಣ ಕಣ.
ಅಣ್ಣ
ಅಣ್ಣ, ಹೋಗ್ಬಿಡೋಣ ಅಣ್ಣ. ಅಣ್ಣ ಮರ ಇನ್ನು ಅಲ್ಲಿ ಗಂಟೆ ಐತ್.
ಅಣ್ಣ
ಅಣ್ಣ, ಬಾರಣ್ಣ. ಯಾರೋ ಓಡಾಡ್ತಿರತ್ತೆ.
ಗುಂಡಣ್ಣ, ಯಶುಗ್ ಬೇರೆ ಹುಷಾರಿಲ್ಲ, ನಮಗೂ ಏನಾದ್ರು ಆದ ಏನಣ್ಣ?
ಚಿನ್ನ, ಈ- ನಾವು ಆ ಸ್ವಾಮೀಜಿ ಊಟ ಹಾಕದೆ ಬಂದ್ರೆ ನಮ್ ನಾವ್ ಯಾರು ಉಳಿಯಲ್ವಂತೆ ಕಣೋ.
ಅಣ್ಣ ಯಶುಬ್ರೋಗೆ ಏನೋ ಆಯ್ತಿಲ್ಲ, ನಮಗೂ ಮತ್ತೆ
ನಾನು ಅದನ್ನೇ ಕಣ ಹೇಳ್ತಿದ್ದು, ಊಟ ಹಾಕ್ತೀವಿ ಹೊರಟೋದ್ರೆ ನಾವ್ ಯಾರು ಉಳಿಯಲ್ವಂತೆ.